ನಾರಾಯಣನ ವಿಶ್ವರೂಪವನ್ನ ಮತ್ತು ನಾರಾಯಣಿಯ ವಿಶ್ವರೂಪನ ಜೊತೆಗಿದ್ದು ವಿಶ್ವರೂಪಿಣಿಯಾಗಿರುವುದನ್ನ ಬೇರೆ ಬೇರೆ ಮುಖಗಳಲ್ಲಿ ಪರಿಚಯ ಮಾಡಿದ್ದನ್ನ ನಾವು ನೋಡ್ತಾ ಬಂದೆವು. ವಿಷ್ಣು ಪಿತೃಗಣಗಳಿಗೆ ಮುಖ್ಯಸ್ಥನಾಗಿ ನಿಂತ್ರೆ ಪದ್ಮ ಶಾಶ್ವತವಾದ ಪುಷ್ಟಿಯನ್ನು ಕೊಡುವ ಸ್ವಧಾ ಅನ್ನುವ ಸ್ವರೂಪದಲ್ಲಿ ನಿಂತಿದ್ದಾಳೆ. ಆಗಸದ ಮುಗಿಲಿನ ಆ ತುದಿಯನ್ನ ಕೊನೆಯಲ್ಲಿ ನಿಂತು ಶ್ರೀ ನೋಡ್ತಾ ಇದ್ರೆ ಅದರ ನಡುವಿನಲ್ಲಿ ತುಂಬಿಕೊಂಡ ಅವಕಾಶ ವಿಸ್ತಾರ ರೂಪ ಅದು ವಿಷ್ಣು ಆಗಿದ್ದಾನೆ. ಶಶಾಂಕ ಶ್ರೀಧರ ಕಾಂತಿ ಶ್ರೀಸ್ತಸ್ಯೈವಾನಪಾಯಿನಿ ಜಲಧಿರ್ದ್ವಿಜ ಗೋವಿಂದ ತದ್ವೇಲಾ ಶ್ರೀ ಮಹಾಮತೆ. ಶ್ರೀಧರ ಶಶಾಂಕನಲ್ಲಿ ತುಂಬಿದ್ದಾನೆ. ಆ ಶಶಾಂಕನ ಕಾಂತಿಯಾಗಿ ತಸ್ಯೈವ ಅನಪಾಯಿನಿ ಎಂದೂ ಬಿಡದ ಕಾಂತಿಯಾಗಿ ಲಕ್ಷ್ಮಿ ಇದ್ದಾಳೆ. ಯಾವ ರೂಪದಲ್ಲೂ ಭಗವಂತನನ್ನು ಬಿಟ್ಟು ದೂರ ಜಾರಿದವಳಲ್ಲ ಲಕ್ಷ್ಮಿ. ಅದು ಸೀತೆಯಾಗಿ ಇರಬಹುದು ಅಥವಾ ಇನ್ಯಾವುದೋ ಅದರ ಅವತಾರದಲ್ಲಿ ಹಾಗೊಂದಾಗ್ಲಿಕ್ಕೆ ಅವಕಾಶ ಇದೆ. ಮೂಲ ರೂಪದಲ್ಲಿ ಎಂದೂ ಕೂಡ ಲಕ್ಷ್ಮೀ ನಾರಾಯಣನನ್ನು ಬಿಟ್ಟು ಹೋದದ್ದು ಅಂತ ಇಲ್ವೇ ಇಲ್ಲ. ಮೂಲ ರೂಪದಲ್ಲಿ ಎಂದೂ ಕೂಡ ಈ ನಾಟಕಗಳು, ಹೋಟೆಲ್ಗಳು ಇತ್ಯಾದಿಗಳು ಯಾವುದೂ ಇರಲ್ಲ. ಅಂದ್ರೆ ದೇವರಲ್ಲಿ ನೇರವಾಗಿ. ಉಳಿದವರು ಕೆಲವೊಂದು ಸರ್ತಿ ದೇವತೆಗಳ ನಡುವೆ ಕೆಲವು, ಯಾಕೆಂದ್ರೆ ಅವರಿಗದು ಶರೀರ ಇದ್ದು ಮಾಡುವುದಾದ್ರಿಂದ ಅಲ್ಲಿಯೂ ಅಪರೂಪಕ್ಕೆ ದಕ್ಷಯಜ್ಞದಂತಹ ಪ್ರಸಂಗಗಳಲ್ಲಿ ಅವರು ತಮ್ಮ ಭೌತಿಕವಾದ ಶರೀರದಿಂದ ಆಗಬಹುದಾದ, ಯಾಕಂದ್ರೆ ದೇವತೆಗಳಿಗೂ ಶರೀರ ಭೌತಿಕವೇ, ನಮ್ಮಕ್ಕಿಂತ ಅತ್ಯಂತ ಸೂಕ್ಷ್ಮವಾದ ಭೌತಿಕವಾದ ಶರೀರ ಇರುತ್ತೆ. ನಮ್ಮಷ್ಟು ಈ ಶರೀರದ ದಿಗ್ಬಂಧನಗಳು ಅವರಿಗೆ ಇರಲ್ಲ ಅಂತ ಅನ್ನೋದು ಬಿಟ್ರೆ ಅವರಿಗೂ ಮೋಕ್ಷಕ್ಕೆ ಹೋಗಬೇಕಾದವರು ಎಲ್ಲರೂ ಕೂಡ ಪಾಂಚಭೌತಿಕವಾದ ಸೂಕ್ಷ್ಮ ಶರೀರವನ್ನು ಹೊಂದಿಯೇ ಇರ್ತಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಗಾಢವಾಗಿರುತ್ತೆ ಅವರು ಅಷ್ಟಷ್ಟು ದೊಡ್ಡ ಸಂಸಾರದಲ್ಲಿದ್ದಾರೆ ಅಂತ ಅರ್ಥ. ದೇವತೆಗಳು ಕೂಡ ಅದಕ್ಕೆ ವಾಯುದೇವರಿಗೆ ಹೇಳುವಾಗ ವಾಯುರ ಅನಿಲಂ ಅಮೃತಂ ಅಮೃತ ಮಥೇದಂಗ್ ಭಸ್ಮಾಂತಂ ಶರೀರಂ. ವಾಯು ಕೂಡ ಅವನ ಅಮೃತನಾದ್ರೂ ಕೂಡ ಅವನಿಗೆ ಶರೀರ ಭಸ್ಮವಾಗುವಂತ ಪ್ರಸಂಗ ಇದ್ದೇ ಇದೆ.
ಮೋಕ್ಷದೆಡೆಗೆ ಸಾಗುವಾಗ ಅವರೂ ಕೂಡ ಭಗವಂತನ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಶರೀರವನ್ನು ತೊರೆಯಲೇಬೇಕು. ಆದರೆ ಶರೀರ ಇರುವಾಗ ನಮ್ಗೆ ಹೇಗೊಂದು ಮಿತಿ ಇದೆ, ನಮ್ಗೆ ಹೇಗೊಂದು ಕಟ್ಟಳೆ ಇದೆ, ನಮ್ಗೆ ಹೇಗೊಂದು ತಡೆ ಇದೆ, ಹಾಗೆ ಪ್ರಾಣದೇವರಿಗೆ ತಡೆ ಇಲ್ಲ. ಮೋಕ್ಷದಲ್ಲಿರುವಾಗ ಹೇಗಿರ್ಬೇಕೋ ಹಾಗೆ ಎಲ್ಲ ಫ್ರೀ. ಆದ್ರೆ ಶರೀರ ಒಂದು ಯಾಕಿದೆ ಅಂತಂದ್ರೆ, ಒಂದು ಸಣ್ಣ ಇಡೀ ಅವರ ಅಷ್ಟು ದೊಡ್ಡ ಜೀವಮಾನದಲ್ಲಿ ಒಂಚೂರು ಆಕಳಿಕೆ ಬರಬೇಕು, ಚೂರು ಬೇಸರಿಕೆ ಬರಬೇಕು, ಚೂರು ಹಿಂದೇಟು ಹಾಕಬೇಕು, ಚೂರು ಔದಾಸೀನ್ಯ ಬರಬೇಕು. ಇದು ಇಡೀ ಜೀವನದಲ್ಲಿ ಎಂದೋ ಒಂದೆರಡು ಬಾರಿ ಅದನ್ನು ಅನುಭವಿಸ್ಬೇಕು ಅಂದ್ರೆ ಅಭೌತಿಕವಾದ ಶರೀರದಲ್ಲಿ ಆಗಲ್ಲ, ಭೌತಿಕವಾದ ಶರೀರವೇ ಬೇಕು. ಅದಕ್ಕೋಸ್ಕರ ಆ ಶರೀರದಲ್ಲಿ ಅವರು ಇರ್ತಾರೆ. ನಂತರ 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 ಬಂದ ಹಾಗೆ ಮುಂದಿನ ಮುಂದಿನ ಶರೀರಗಳಲ್ಲೆಲ್ಲ ಆ ಭೌತಿಕತೆಯ ಪ್ರಮಾಣ ತಮೋಗುಣದ ವ್ಯವಸ್ಥೆ ಹೆಚ್ಚಿದ್ರಿಂದ ಭೌತಿಕತೆಯ ಪ್ರಮಾಣವು ಹೆಚ್ಚುತ್ತಾ ಬರುತ್ತೆ. ಯಾರಲ್ಲಿ ಹೆಚ್ಚು ಹೆಚ್ಚು ಭೌತಿಕತೆ ಇರುತ್ತೋ ಅವರಲ್ಲಿ ಅಷ್ಟಷ್ಟು ಭೂತದ ಬಗ್ಗೆ ಅತ್ಯಂತ ಪ್ರೀತಿ ಇರುತ್ತೆ. ಭೂತ ಅಂದ್ರೆ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ಶರೀರದಲ್ಲಿ ಅಥವಾ ನೆಲದಲ್ಲಿ ಅಥವಾ ಆಸೆ ಹೆಸರಿನಲ್ಲಿ, ಲೋಕದಲ್ಲಿ, ನೇಮ್, ಫೇಮ್ ಇತ್ಯಾದಿ ಎಲ್ಲದರಲ್ಲಿ ಹೆಚ್ಚು ಹೆಚ್ಚು ದೊಡ್ಡ ಬಲೆಯಲ್ಲಿ ಸಿಲುಕುವುದಕ್ಕೆ ಕಾರಣ ಏನು ಅಂದ್ರೆ ಅವರಲ್ಲಿರುವ ಭೌತಿಕತೆಯ ಹೆಚ್ಚಳ. ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್. ಅದಕ್ಕೋಸ್ಕರನೇ ಅವನು ಮಾನಸಿಕವಾಗಿ ತನ್ನನ್ನು ಸಿದ್ಧಗೊಳಿಸುವುದು, ಅನುಸಂಧಾನದ ದೃಷ್ಟಿಯಲ್ಲಿ ಸತ್ಯ ಏನು ಅಂತ ತಿಳಿಯುವುದು, ದೇವರ ಅಸ್ತಿತ್ವ ಏನು, ಪ್ರಕೃತಿಯ ಅಸ್ತಿತ್ವ ಏನು, ಈ ದೇವರು ಪ್ರಕೃತಿಯನ್ನು ಹೇಗೆ ಬಳಸಿಕೊಳ್ತಾನೆ, ಆ ಬಳಸಿಕೊಂಡದರ ಹಿನ್ನೆಲೆಯಲ್ಲಿ ನಮಗದು ಎಷ್ಟು ವರ್ತ್, ಉಪಯುಕ್ತ ಅಥವಾ ಪ್ರಯೋಜಕ, ಅದನ್ನು ಯಾವ ಅಂಶದಲ್ಲಿ ಬಳಸಿಕೊಳ್ಬೇಕು, ಯಾವ ಅಂಶದಲ್ಲಿ ಅದು ಶಾಶ್ವತ ಅಲ್ಲ ಅನ್ನುವ ಈ ತಿಳುವಳಿಕೆ ಹದವಾಗಿ ಬೆಳೆಯುತ್ತಾ ಹೋದಾಗ ಸಾಧಕ ಸಾಧಕನಾಗ್ತಾನೆ, ಭೌತಿಕತೆಯ ಬೇಲಿಯನ್ನ ದಾಟ್ತಾನೆ. ಆದ್ರೆ ಲಕ್ಷ್ಮೀನಾರಾಯಣರಿಗೆ ಇವರಿಗೆ ಯಾವತ್ತೂ ಕೂಡ ಭೌತಿಕತೆಯ ಯೋಗವೇ ಇಲ್ಲ. ಆದ್ರಿಂದಾಗಿ ಅವತಾರ ಕಾಲದಲ್ಲಿ ಕೆಲವೊಂದ್ಸಲ ಸತ್ಯಭಾಮೆ ಸ್ವಲ್ಪ ಸಿಟ್ಟು ಮಾಡಿಕೊಳ್ಳುವುದು, ಅಥವಾ ಉಳಿದವರಲ್ಲಿ ಕೆಲವೊಂದ್ ಸರ್ತಿ ಕೆಲವು ವಿಶೇಷ ವರ್ತನೆಗಳು ಕಂಡಿದ್ರೆ ಅದು ಕೇವಲ ಅವತಾರದ ಕಾರ್ಯದಲ್ಲಿ ಕಾಣಬಹುದಾದ, ಅದು ಕೂಡ ಕೈ ಮೀರಿ ಅದ ತಪ್ಪಿ ಆದದ್ದಲ್ಲ, ಮಾಡಬೇಕಿತ್ತು, ದೇವರ ಆದೇಶ ಇತ್ತು, ಅದನ್ನು ಮಾಡ್ಕೊಂಡು ಹೋದ್ರು.
ಇಷ್ಟು ಮಾತು ಹೊರಟಿದ್ಯಾಕೆ ಅಂದ್ರೆ ಅನಪಾಯಿನಿ, ದೇವರಿಂದ ಎಂದೂ ವಿಚಲಿತಳಾಗುವುದಿಲ್ಲ. ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ವಿಚಲಿತರಾಗ್ತೇವೆ. ಚತುರ್ಮುಖನ ತನಕವೂ ಕೂಡ ಚತುರ್ಮುಖನ ಸ್ಥಾನದಿಂದ ಮತ್ತೆ ವಿಚಲನೆ ಇಲ್ವೇ ಇಲ್ಲ. ನಮೇ ಋಷಿ ಕಾಣಿ ಪತಂತ್ಯ ಸತ್ಪಥೆ, ಅದು ಪ್ರಾಣನಿದ್ದಾಗ ಚೂರಾಗಿ ಹೋಗುತ್ತೆ. ಚತುರ್ಮುಖನಾದ ಮೇಲೆ ಅಂಥ ದೇವರಿಗೆ ವಿರುದ್ಧವಾಗಿ ನಡ್ಕೊಳ್ಳಲ್ಲ. ಒಂದು ಕ್ಷಣ ಅರಿವು ಮರೆಯಾಗುವ ಸಾಧ್ಯತೆ ಇರುತ್ತೆ. ಒಂದು ತೂಕಡಿಕೆ, ಒಂದು ನೀರಡಿಕೆ, ಒಂದು ಭಯ, ಬೆದರಿಕೆ ಇತ್ಯಾದಿಗಳೆಲ್ಲ ಎಂದೋ ಒಂದು ಸರ್ತಿ ಆಗಿ ಹೋಗುವಂತ ಪ್ರಸಂಗ ಬಿಟ್ರೆ, ನಮ್ಮಂತೆ ದೇವರನ್ನ ಅನಪಾಯಿನಿ, ಬಿಟ್ಟು ತೊಲಗದ ಸ್ಥಿತಿ ಅದು ಅವಳಿಗೆ ಮಾತ್ರ. ಶ್ರೀಹಿ ತಸ್ಯೈವ ಅನಪಾಯಿನಿ ಜಲಧಿರ್ದ್ವಿಜ ಗೋವಿಂದ ತದ್ವೇಲ ಶ್ರೀರ್ ಮಹಾಮತೆ. ಮಹಾಮತಿಯಾದ ಓ ವಿದುರನೇ ಕೇಳಿಸಿಕೋ. ಹೇ ಜಲಧಿ, ಜಲಧಿ ಅಂತಂದ್ರೆ ಸಮುದ್ರ. ಸಮುದ್ರ, ನಾನು ವಿದುರ ಅಂತ ಹೇಳ್ತಾ ಇದ್ದೇನೆ, ಮೈತ್ರೇಯರಿಗೆ ಹೇಳಿದ್ದು. ಎಲೆ ದ್ವಿಜ ಮಹಾಮತೆ, ಅತ್ಯಂತ ಬುದ್ಧಿಯುಳ್ಳವನೇ, ತಿಳುವಳಿಕೆಯಲ್ಲಿ ಎತ್ತರದ ಬದುಕನ್ನ ಕಟ್ಟಿಕೊಂಡವನೇ, ಎಲೆ ದ್ವಿಜ ಜಲಧಿಹಿ ಗೋವಿಂದ. ಸಮುದ್ರ ಯಾರು ಅಂದ್ರೆ, ನಾವು ಸಮುದ್ರಕ್ಕೆ ಮುಳುಗು ಹಾಕ್ಬೇಕಾದ್ರೆ ಗೋವಿಂದನ ಸ್ಮರಣೆ ಮಾಡಿ ಮುಳುಗು ಹಾಕಿದ್ರೆ ವಿಶೇಷ ಫಲ. ಈ ಎಲ್ಲ ಕಡೆಯಲ್ಲೂ ಆ ದೇವರ ಹೆಸರುಂಟಲ್ವಾ, ಆ ವಸ್ತುವಿನ ಬಳಕೆ ಮಾಡುವಾಗ ನಮ್ಗೆ ಆ ಹೆಸರು ನೆನಪಿದ್ರೆ, ದೇವರ ಆ ರೂಪದ ಬಗ್ಗೆ ಒಂದು ಎಚ್ಚರ ಇದ್ರೆ, ಅದರಿಂದ ಏನೇ ನಮಗೆ ಅಕಸ್ಮಾತ್ ಬಲೆಯ ರೂಪದಲ್ಲಿ ಅದು ಸಿಕ್ಕಿಸಿ ಹಾಕುವ, ಅಪಾಯ ಕೊಡ್ಡುವ, ಮೃತ್ಯುವಿಗೆ ಕಾರಣವಾದ ಅಥವಾ ಮಾನಸಿಕ ಕುಗ್ಗುವಿಕೆ ಅಥವಾ ಬಲೆಯಲ್ಲಿ ಸಿಲುಕುವಿಕೆ ಅನ್ನುವ ಸ್ಥಿತಿ ಇದ್ದಾಗ ಅದು ಪಾರು ಮಾಡುತ್ತೆ ದೇವರ ಆ ರೂಪದ ನಾಮ. ಆ ವಸ್ತುವಿನಲ್ಲಿ ಭಗವಂತನ ಯಾವ ರೂಪವನ್ನು ಹೇಳ್ತಾರೋ ಅಲ್ಲಿ ಅವನು ಹಾಗಿದ್ದಾನೆ ಅಂತ ಅನ್ನೋದನ್ನ ನೆನಪು ಮಾಡ್ತಾರೋ ಅದರ ಉದ್ದೇಶ ಆ ಹೊತ್ತಿನಲ್ಲಿ ಭಗವಂತನ ಆ ರೂಪ. ತದ್ವೇಲ, ಸಮುದ್ರಕ್ಕೆ ದಂಡೆ ಇದೆಯಲ್ವಾ, ಅದು ಲಕ್ಷ್ಮಿ. ದಂಡೆಯನ್ನು ಬಿಟ್ಟು ಸಮುದ್ರ ಇರಲ್ಲ, ಸಮುದ್ರವನ್ನು ಬಿಟ್ಟು ದಂಡೆ ಇರಲ್ಲ. ಇದು ಅವರಿಬ್ಬರ ಅನ್ಯೋನ್ಯತೆ. ಅವ್ರು ನದಿ ದಂಡೆ ಹೇಳಲಿಲ್ಲ, ನದಿ ಬತ್ತಿ ಹೋಗುತ್ತೆ. ಸಮುದ್ರದ ದಂಡೆ ಹೇಳಿದ್ರು, ಅದು ಯಾವತ್ತು ಬತ್ತುವಂಥದ್ದಲ್ಲ. ಗೋವಿಂದ ತದ್ವೇಲಾ ಶ್ರೀಹಿ ತದ್ವೇಲಾ, ಅದರ ಹೊರಮೈ ಏನಿದೆ, ಸೀಮೆ ಏನಿದೆ, ಅದು ಲಕ್ಷ್ಮಿ. ಲಕ್ಷ್ಮೀ ಸ್ವರೂಪ ತ್ವಿಂದ್ರಾಣಿ, ಶಚೀದೇವಿ ಲಕ್ಷ್ಮಿಯ ವಿಶೇಷ ಸ್ವರೂಪ ಇದ್ದಾಳೆ. ಅದನ್ನಾಗ ಒಂದು ಇಂದ್ರಾಣಿ ಸ್ತೋತ್ರ ಅಂತಾನೂ ಇದೆ ಒಂದು. ಅವಳನ್ನ ದೇವಿ ಮಹಾತ್ಮೆಯಲ್ಲಿ ಇಂದ್ರಾಣಿ ಅಂತ ಕರೆಯುವುದಿದೆ. ಅವಳನ್ನು ಇಂದ್ರಾಣಿ ಅಂತ ಕರೆದದ್ದು, ಆಮೇಲೆ ಇಂದ್ರಾಣಿಗೆ ಇಂದ್ರಾಣಿ ಅಂತ ಹೆಸರು ಬಂದದ್ದು. ಯಾಕಂದ್ರೆ ಇಂದ್ರ ಅಂದ್ರೆ ಅವನು ಅಂದ್ಮೇಲೆ, ನಾರಾಯಣನ ಇಂದ್ರ ಆದ್ಮೇಲೆ ಇಂದ್ರಾಣಿ ಯಾರಾಗ್ಬೇಕು? ಸಹಜವಾಗಿಯೇ ಲಕ್ಷ್ಮೀದೇವಿ ಆಗ್ಬೇಕು. ಹಾಗಾಗಿ ಲಕ್ಷ್ಮೀದೇವಿಯ ಇಂದ್ರಾಣಿ ಅನ್ನುವ ಗುಣವನ್ನ ನಂತರದಲ್ಲಿ ಲಕ್ಷ್ಮೀ ಇಂದ್ರಾಣಿ ಪಡ್ಕೊಂಡದ್ದಾದ್ರಿಂದ ಅವನ್ ಇಂದ್ರ ಆದ್ಮೇಲೆ ಇವಳು ಇಂದ್ರಾಣಿ, ಇವಳು ಇಂದ್ರಾಣಿ ಆದ್ಮೇಲೆ ಸತಿಯು ಕೂಡ ಇಂದ್ರಾಣಿ ಆಗ್ಲಿಕ್ಕೆ ಸಾಧ್ಯ ಆಯ್ತು. ದೇವೇಂದ್ರೋ ಮಧುಸೂದನ, ಮಧುಸೂದನ ನೆನಪಾದಾಗಲೆಲ್ಲ ನಮಗೆ ಮಧುಸೂದನನ ನೆನಪಾಗಬೇಕು, ಅನುಸಂಧಾನ ಮಾಡಬೇಕು ಅಂತ ಅರ್ಥ. ಯಮಶ್ಚಕ್ರಧರ ಸಾಕ್ಷಾತ್ ಮೋಕ್ಷಣ ಕಮಲಾಲಯ. ಮೋಕ್ಷಣ ಯಮಧರ್ಮನ ಮಡದಿಯ ಹೆಸರು ಶ್ಯಾಮಲಾ ಅಂತಿದೆ, ಇಲ್ಲಿ ಮೋಕ್ಷಣ ಅಂತ ಬಿಡಿಸಿ ಹೇಳುತ್ತಾರೆ. ಯಮನಲ್ಲಿ ಭಗವಂತ ಚಕ್ರಧರನಾಗಿ ನಿಂತರೆ ಶ್ಯಾಮಲೆಯಲ್ಲಿ ಕಮಲಾಲಯ ನಿಂತಿದ್ದಾಳೆ. ಯಮ ಏನ್ ಮಾಡ್ತಾನೆ? ಸಂಸಾರದಿಂದ ಹೊರಕ್ಕೆ ತರ್ತಾನೆ, ಅಂದ್ರೆ ತಾತ್ಕಾಲಿಕವಾಗಿ, ಮೋಕ್ಷ ಕೊಡುವುದಲ್ಲ. ಈ ಸಂಸಾರದ ಅಂದ್ರೆ ಶರೀರದ ಬಲೆಯಿಂದ ಹೊರಕ್ಕೆ ಬಿಡಿಸ್ತಾನೆ, ಅದು ಒಂದು ಮೋಕ್ಷ. ಆಗ ಮೋಕ್ಷಿಣಿ ಆ ಬಲೆಯಿಂದ, ಸಾವಿನ ಬಲೆಯಿಂದ ಸಾವಿನ ಬಲೆಯಲ್ಲಿ ತರುವವ ಯಮ. ಆ ಸಾವಿನ ಬಲೆಯಿಂದ ಬಿಡಿಸುವುದಕ್ಕಾಗಿ ನಾರಾಯಣನ ಜೊತೆಗೆ ಮೋಕ್ಷಿಣಿ ಕಮಲಾಲಯ ಇರ್ತಾಳೆ. ಹಗ್ಗವಾಗಿ, ಪ್ರಕೃತಿಯ ಬಲೆಯಾಗಿ ಜಗತ್ತಿನ ಎಲ್ಲವೂ ಒಂದಲ್ಲ ಒಂದು ರೀತಿಯಿಂದ ನೆಲೆಸಿದೆ ಅನ್ನೋದಕ್ಕೆ ಈ ದಾಂಪತ್ಯದ ಪರಿಚಯವನ್ನೇ ಸಾಕ್ಷಿಯಾಗಿ ಆಲೋಚನೆ ಮಾಡಬಹುದು. ಚಕ್ರಧರನಾಗಿ ಸಾಕ್ಷಾತ್ ಯಮನಾಗಿ ನಿಂತರೆ ಕಮಲಾಲಯವು ಮೋಕ್ಷಣಿಯಾಗಿ ನಿಲ್ತಾಳೆ. ಕಮಲಾಲಯ ಅಂತ ಅನ್ನೋದು ಲಕ್ಷ್ಮಿಗೆ ವಿಶೇಷವಾದ ಹೆಸರು. ಗೌರೀರ್ ಲಕ್ಷ್ಮೀರ್ ಮಹಾಭಾಗ್ ಕೇಶವೋ ವರುಣ ಸ್ವಯಂ. ಗೌರಿ ಲಕ್ಷ್ಮೀ, ಗೌರಿ ಎನ್ನುವ ಶಬ್ದ ಲಕ್ಷ್ಮಿಯನ್ನ ಹೇಳುತ್ತೆ. ಕೇಶವೋ ವರುಣ ಸ್ವಯಂ ಅಂದ್ರೆ ಬಿಳಿಯಾಗಿ ಹರಿಯುವವಳಾದ್ರಿಂದ ಗಂಗೆಯನ್ನ ಗೌರಿ ಅಂತ ಕರೀತಾರೆ. ಆ ಗಂಗೆಯಲ್ಲಿ ಗೌರಿ ಅನ್ನುವ ರೂಪ ಮತ್ತೆ ಲಕ್ಷ್ಮಿಯದ್ದೇ. ಅಲ್ಲಿ ಗೌರಿ ಲಕ್ಷ್ಮಿ. ಕೇಶವ ಅನ್ನುವ ರೂಪದಿಂದ ವರುಣನಾಗಿ ಲೋಕವನ್ನ ನಿಯಮಿಸ್ತಾನೆ. ಅವನೇ ವರುಣನಾಗಿದ್ದಾನೆ. ಅವನ ಮಡದಿಯಾದ ಗಂಗೆಯೇ ಗೌರಿಯಾಗಿದ್ದಾಳೆ. ಆ ಗೌರಿಯಲ್ಲಿ ಕಮಲಾಲಯ ನೆಲೆಸಿದ್ದಾಳೆ. ಇದು ಅನಾದಿಯಾದ ದಾಂಪತ್ಯ.
ಕೊನೆಯದ್ದು ವೃದ್ಧಿ ಶ್ರೀ ಶ್ರೀಧರೋ ದೇವ ಸ್ವಯಮೇವ ಧನೇಶ್ವರ. ಕುಬೇರನ ಮಡದಿ, ಕುಬೇರ ಮತ್ತು ಮಡದಿ ಇಬ್ರು ಲೋಕದ ಹಿತೈಷಿಗಳು, ಸಂಪತ್ತಿನ ದಯಪಾಲನೆ ಮಾಡುವುದರ ಮೂಲಕ. ಆದರೆ ದಯಪಾಲಿಸುವ ಕುಬೇರನಲ್ಲಿ ಶ್ರೀಧರನಾಗಿ ಪರಮಾತ್ಮ ಇದ್ದಾನೆ, ವೃದ್ಧಿಯಾಗಿ ಸ್ವತಃ ಶ್ರೀ ಇದ್ದಾಳೆ. ಕುಬೇರನಲ್ಲಿರುವ ಕುಬೇರನಿಗೆ ಮಡದಿಯಾದ ವೃದ್ಧಿ ಲಕ್ಷ್ಮಿ ವಿಶೇಷವಾಗಿ ಅಲ್ಲಿ ನೆಲೆಸಿದ್ದಾಳೆ. ಸ್ವಯಮೇವ ಧನೇಶ್ವರ, ಸ್ವತಃ ಧನೇಶ್ವರ ಯಾರು? ಸ್ವಯಂ ತಾನೇ ಧನೇಶ್ವರ. ಜ್ಯೋತಿರ್ಗಣೇಶ್ವರ ಇದ್ದ ಹಾಗೆ ಇದೊಂದು ಧನೇಶ್ವರ. ಧನೇಶ್ವರ ಅಂತ ಮೋಸ್ಟ್ಲಿ ವಿಷ್ಣು ಸಹಸ್ರನಾಮದಲ್ಲೂ ಇರಬೇಕು ಒಂದ್ ಕಡೆ. ಇರ್ಲಿ. ಕುಬೇರ ಸಾಲ ಕೊಟ್ಟ, ದೇವರು ತಗೊಂಡ, ಇದೆಲ್ಲ ಕೇವಲ ಒಂದು ಮಾತಷ್ಟೇ, ನಡೆಯಲಿಕ್ಕೆ ಸಾಧ್ಯ ಇಲ್ಲದ ಅಂಶ. ಶ್ರೀ ದೇವಸೇನಾ ವಿಪ್ರೇಂದ್ರ ದೇವಸೇನಾಪತಿರ್ ಹರಿ. ಸ್ಕಂದ ಮತ್ತು ದೇವಸೇನಾ ದಂಪತಿಗಳು. ಸ್ಕಂದ ದೇವತೆಗಳ ಸೇನಾಧಿಪತಿಯಾದ್ರೆ ಮಡದಿಯಾಗಿ ದೇವಸೇನಾ ಇದ್ದಾಳೆ. ದೇವಸೇನೆಯ ಅಭಿಮಾನಿನಿಯೇ ಸ್ಕಂದನ ಮಡದಿ. ಅವನು ಯಾವಾಗ್ಲೂ ದೇವತೆಗಳ ಸೇನೆಯನ್ನು ಮುನ್ನಡೆಸುವವ. ಅಲ್ಲಿ ಭಗವಂತ ಸ್ಕಂದ ಅನ್ನುವ ಹೆಸರಿನಿಂದ ತಾನೂ ನಿಂತಿದ್ದಾನೆ, ಅದಕ್ಕೆ ಹರಿ ಅಂತನೂ ಕರೀತಾರೆ. ದೇವಸೇನಾ ಅನ್ನುವ ಹೆಸರಿನಿಂದ ಶ್ರೀ ಸ್ವತಃ ಲಕ್ಷ್ಮಿಯೇ ನೆಲೆಸಿದ್ದಾಳೆ ಅವಳಲ್ಲಿ. ಆದ್ರಿಂದಾಗಿ ಅವರಿಬ್ಬರ ಅಪೂರ್ವವಾದ ದಾಂಪತ್ಯದಿಂದ ದೇವತೆಗಳ ಸೇನೆ ಸುರಕ್ಷಿತವಾಗಿ ನಿಂತಿದೆ ಇವತ್ತಿಗೂ. ಅವಷ್ಟಂಭೋ ಗದಾಪಾಣಿ ಲಕ್ಷ್ಮಿ ಶಕ್ತಿರ್ಲಕ್ಷ್ಮೀ ದ್ವಿಜೋತ್ತಮ. ಅವಷ್ಟಂಬ ಪೌರುಷ ಅಂತನ್ನುವುದೇನಿದೆ, ಗದಾಪಾಣಿಯಾಗಿ ಸ್ವತಃ ನಾರಾಯಣನೇ ಪೌರುಷದಲ್ಲಿ ನೆಲೆಸಿದ್ದಾನೆ. ಶಕ್ತಿರ್ಲಕ್ಷ್ಮೀ ದ್ವಿಜೋತ್ತಮ, ಆ ಪೌರುಷಕ್ಕೆ ಬಲವನ್ನ ತುಂಬುವಂತಹ ಶಕ್ತಿ ಸ್ವತಃ ಲಕ್ಷ್ಮಿಯಾಗಿದ್ದಾಳೆ. ಹೀಗೆ ಶಕ್ತಿ ಸ್ವರೂಪಿಣಿಯಾಗಿ ಎಲ್ಲಿ ಅಲ್ಲಿ ಏನೇನು ರೂಪದಿಂದ ನಾರಾಯಣಿ ಕಾಣಿಸಿಕೊಳ್ತಾಳೋ ಅಲ್ಲಿ ಅದಕ್ಕೆ ಬಲ ತುಂಬುವುದಕ್ಕೆ ನಾರಾಯಣ ಬೇರೆ ಬೇರೆ ರೂಪಗಳಿಂದ ತನ್ನನ್ನ ಪ್ರಕಟಿಸಿದ್ದಾನೆ ಅನ್ನೋದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೆ ಮುಂದೆ ಕಾಲದ ದೇವತೆಗಳ ಸ್ವರೂಪವನ್ನ ನೆನಪಿಸಿ ಅಲ್ಲಿ ನಾರಾಯಣ ಏನು, ಲಕ್ಷ್ಮಿ ಏನು ಅನ್ನುವುದರ ವಿವರ ಇದೆ. ಈ ಸಾಲು ತುಂಬಾ ಚೆನ್ನಾಗಿದೆ. ಈ ಹಿಂದಿನ ಮುಂದಿನ ಪದ್ಯಗಳೆಲ್ಲವೂ ಕೂಡ ಇಬ್ಬರ ವಿಶ್ವರೂಪವನ್ನು ಒಟ್ಟಿಗೆ ವರ್ಣಿಸಿದಂತಹ ಒಂದು ವಿಶಿಷ್ಟವಾದ ಸಾಲು ಇಲ್ಲಿ ನಮಗೆ ಕಣ್ಣಿಗೆ ಬಿದ್ದಿದೆ. ಮತ್ತೆ ನಾಳಿದ್ದು ಇದರ ಚಿಂತನೆಯ ಮುಂದುವರಿದ ಭಾಗವನ್ನ ಆಲೋಚನೆ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀ ಕೃಷ್ಣಾರ್ಪಣಮಸ್ತು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.